ಪ್ರತಿದಿನ ದೇವರ ವಾಕ್ಯ.
ಯೋವೇಲನ ಪ್ರವಾದನೆಯ ಗ್ರಂಥ ಎರಡನೇ ಅಧ್ಯಾಯ ಇಪ್ಪತ್ತೈದನೆಯ ವಾಕ್ಯ. ಗುಂಪು ಮಿಡತೆ, ಸಣ್ಣ ಮಿಡತೆ, ದೊಡ್ಡ ಮಿಡತೆ, ಚೂರಿ ಮಿಡತೆ ಅಂತೂ ನಾನು ನಿಮ್ಮ ಮೇಲೆ ಕಳುಹಿಸಿದ ನನ್ನ ದೊಡ್ಡ ದಂಡು ತಿಂದುಬಿಟ್ಟ ವರ್ಷಗಳನ್ನು ನಾನು ನಿಮಗೆ ಕಟ್ಟಿ ಕೊಡುವೆನು. ಈ ವಾಕ್ಯದಲ್ಲಿ ದೇವರು ನಷ್ಟವಾದವುಗಳನ್ನು ಪುನಃ ಕಟ್ಟಿಕೊಡುವುದಾಗಿ ವಾಗ್ದಾನ ಮಾಡಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ಈ ದಿವಸ ನಿಮ್ಮ ಜೀವಿತವನ್ನು ಹಿಂತಿರುಗಿ ನೋಡುವಾಗ ಅನೇಕ ವಿಷಯಗಳನ್ನು, ಅನೇಕ ಆಶೀರ್ವಾದಗಳನ್ನು, ಮೇಲುಗಳನ್ನು ನಷ್ಟಪಡಿಸಿಕೊಂಡು ಕೆಲವೊಂದು ವಿಷಯಗಳು ಕೈಜಾರಿ ಹೋದದ್ದರಿಂದ ನೀವು ದುಃಖದಲ್ಲಿಯೂ ವೇದನೆಯಲ್ಲಿಯೂ ಇರಬಹುದು. ಅದು ಪುನಃ ಇನ್ನು ಸಿಕ್ಕುವುದೇ ಇಲ್ಲವೇನೋ, ನಾನು ಪೂರ್ತಿಯಾಗಿ ನಷ್ಟಪಡಿಸಿಕೊಂಡೇನೇನೋ ಎಂಬುದಾಗಿ ದುಃಖದಲ್ಲಿಯೂ ವೇದನೆಯಲ್ಲಿರುವಂತಹ ಪ್ರೀತಿಯ ಸಹೋದರ ಸಹೋದರಿ, ದೇವರು ಹೇಳುತ್ತಾ ಇದ್ದಾರೆ, ಆ ರೀತಿ ನಿನಗೆ ನಷ್ಟವಾದಂಥ ವರ್ಷಗಳನ್ನ ನಾನು ನಿನಗೆ ಕಟ್ಟಿ ಕೊಡುವೆನು ಎಂಬುದಾಗಿ. ಇಲ್ಲಿ ನೋಡುವಾಗ ಗುಂಪು ಮಿಡತೆ, ಸಣ್ಣ ಮಿಡತೆ, ದೊಡ್ಡ ಮಿಡತೆ, ಚೂರಿ ಮಿಡತೆ ಅಂತೂ ನಾನು ನಿಮ್ಮ ಮೇಲೆ ಕಳುಹಿಸಿದ ನನ್ನ ದೊಡ್ಡ ದಂಡು ತಿಂದು ಬಿಟ್ಟ ವರ್ಷಗಳನ್ನು ನಾನು ನಿಮಗೆ ಕಟ್ಟಿ ಕೊಡುವೆನೆಂಬುದಾಗಿ ದೇವರು ವಾಗ್ದಾನ ಮಾಡುತ್ತಾ ಇದ್ದಾರೆ. ಅಂದರೆ ಕಳೆದು ಹೋದುದನ್ನ, ನಷ್ಟವಾದುದನ್ನ ನಾನು ನಿಮಗೆ ಪುನಃ ನಿಮ್ಮ ಕರಗಳಲ್ಲಿ ಬಂದು ಸೇರುವಂತೆ ಮಾಡುವೆನು. ಈಗಿನ ಆಶೀರ್ವಾದಗಳು ಕೂಡ ನಿಮ್ಮ ಕರಗಳಲ್ಲಿ ಬಂದು ಸೇರಲಿದೆ. ಹಿಂದೆ ಕಳಕೊಂಡಂಥ ಆಶೀರ್ವಾದಗಳ ಪೂರ್ಣವಾದಂಥ ಮೇಲುಗಳು ಅನೇಕ ಪಟ್ಟಾಗಿ ನಿಮ್ಮ ಕರಗಳಲ್ಲಿ ಬಂದು ಸೇರಲಿದೆ ಎಂಬುದಾಗಿ ದೇವರು ಸ್ಪಷ್ಟವಾಗಿ ನುಡಿಯುತ್ತಾ ಇದ್ದಾರೆ. ಈ ನಷ್ಟಗಳಿಗೆ ಕಾರಣ ಏನೆಂಬುದಾಗಿ ನೋಡುವಾಗ ಮಿಡತೆಗಳು. ಮಿಡತೆಗಳು ಒಂದು ದೇಶದಲ್ಲಿ, ಒಂದು ಪ್ರದೇಶದಲ್ಲಿ ಹೆಚ್ಚಾಗಿದ್ದರೆ ಅಲ್ಲಿ ಬೆಳೆಗಳ ಪ್ರತಿಫಲವನ್ನು ಹೊಂದುವುದಕ್ಕೆ ಸಾಧ್ಯವಿಲ್ಲ. ಏನೇ ಪ್ರಯಾಸಪಟ್ಟು ಎಷ್ಟೇ ಬೆಳೆದರೂ ಕೂಡ, ಭೂಮಿ ಎಷ್ಟೇ ಫಲವತ್ತಾಗಿದ್ದರೂ ಕೂಡ, ಬೆಳೆಯೂ ಕೂಡ ಚೆನ್ನಾಗಿ ಬರುತ್ತಾ ಇದ್ದರೂ ಕೂಡ, ಒಳ್ಳೆ ನೀರಾವರಿ ಪ್ರದೇಶವಾಗಿದ್ದರೂ ಕೂಡ ಮಿಡತೆಗಳು ಬರುವಂಥ ಎಲ್ಲ ಫಲಗಳನ್ನು ತಿಂದು ನಾಶ ಮಾಡಿ ಬಿಡುತ್ತವೆ. ಹಾಗಾದರೆ ಫಲವು ಕರಗಳಲ್ಲಿ ಬಂದು ಸೇರಬೇಕು, ಆಶೀರ್ವಾದಗಳು ಜೀವಿತಗಳಲ್ಲಿ ಉಂಟಾಗಬೇಕು ಅಂದರೆ ಮೊದಲನೆಯದಾಗಿ ಮಿಡತೆಗಳು ನೀಗಿ ಹೋಗಬೇಕು. ಗುಂಪಾಗಿ ಬರುವಂಥ ಮಿಡತೆ, ಸಣ್ಣ ಮಿಡತೆ, ದೊಡ್ಡ ಮಿಡತೆ, ಚೂರಿ ಮಿಡತೆ, ಈ ರೀತಿಯಾಗಿ ಸೈತಾನನು ಯಾವುದೇ ವಿಧಗಳಲ್ಲಿ ಕಾರ್ಯ ಮಾಡುತ್ತಾ ಇದ್ದರೂ ಕೂಡ ಅದೆಲ್ಲವೂ ನೀಗಿಸಲ್ಪಡುವಂಥ ಸಮಯದಲ್ಲಿ ದೇವರುಂಟು ಮಾಡುವಂಥ ಆಶೀರ್ವಾದಗಳು ನಿಮ್ಮ ಕರಗಳನ್ನು ಬಂದು ಸೇರುತ್ತದೆ. ನೀವು ಅದರಲ್ಲಿ ಸಂಪೂರ್ಣವಾಗಿ ತೃಪ್ತಿಯಾಗಿ ಜೀವಿತವನ್ನ ನಡೆಸಬಹುದು. ಹಾಗಾದರೆ ದೇವರು ಈ ದಿವಸಗಳಲ್ಲಿ ಈ ರೀತಿಯಾಗಿ ತಿಂದು ಹಾಳು ಮಾಡುತ್ತಾ ಇರುವಂತಹ ಮಿಡತೆಗಳನ್ನ ನಿಮ್ಮ ಜೀವಿತದಿಂದ, ನಿಮ್ಮ ಕುಟುಂಬದಿಂದ, ನಿಮ್ಮ ಆಶೀರ್ವಾದಗಳಿಂದ ನಿಮಗೆ ಬರಬೇಕಾ ಅಂತ ಮೇಲುಗಳಿಂದ ಪೂರ್ಣವಾಗಿ ನೀಗಿಸಿ ಹಾಕಲಿದ್ದಾರೆ. ಆತನು ಅವುಗಳನ್ನು ತೊಲಗಿಸಿಬಿಟ್ಟು ಅವುಗಳು ನಿಮ್ಮ ಆಶೀರ್ವಾದವನ್ನು ಮುಟ್ಟದೇ ಇರುವಂತೆ ಸೈತಾನನ ಕ್ರಿಯೆಗಳು, ಮನುಷ್ಯರ ಕುತಂತ್ರಗಳು, ಹೊಟ್ಟೆ ಕಿಚ್ಚುಗಳು, ಉಂಟಾಗುವಂತಹ ತಡೆಗಳು, ಕೊರತೆಗಳು ಇದೆಲ್ಲವೂ ಕೂಡ ಪೂರ್ಣವಾಗಿ ನೀಗಿ ಹೋಗಲಿದೆ. ಕರ್ತನು ನಿಮ್ಮ ಕರಗಳಲ್ಲಿ ಆಶೀರ್ವಾದಗಳನ್ನು ಕೊಟ್ಟು ಅದನ್ನು ಸಂಪೂರ್ಣವಾಗಿ ನೀವು ಅನುಭವಿಸಿ ತೃಪ್ತರಾಗುವಂತೆ ವಿಶೇಷವಾದ ಘನತೆಗಳಿಂದಲೂ ಆಶೀರ್ವಾದಗಳಿಂದಲೂ ಮುನ್ನಡೆಸುತ್ತಾನೆ. ನೀವು ಕರ್ತನ ಶ್ರೇಷ್ಠವಾದ ಕೃಪೆಗೂ ಕರುಣೆಗೂ ಆಶೀರ್ವಾದಗಳಿಗೂ ಸಾಕ್ಷಿಯಾಗಿರುತ್ತೀರಾ. ಆದ್ದರಿಂದ ನಷ್ಟವಾದವುಗಳನ್ನು ಪುನಃ ಕಟ್ಟಿಕೊಡುವಂತೆ ಕಾರ್ಯಗಳನ್ನು ಮಾಡಿ ಆಶೀರ್ವದಿಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ವಾಗ್ದಾನ ಮಾಡಿರುವಂತೆ ಮಿಡತೆಗಳು ಅಪ್ಪ ತಿಂದು ಹಾಳು ಮಾಡಿದಂಥ ದಿವಸಗಳನ್ನ, ವರ್ಷಗಳನ್ನ ಕರ್ತನೆ ಪುನಃ ಕಟ್ಟಿ ಕೊಡುತ್ತೇನೆಂದು ಹೇಳಿದಂತೆ ಈ ದಿವಸಗಳಲ್ಲಿ ಕರ್ತನೆ ನಿನ್ನ ಮಕ್ಕಳು ಯಾವ ವಿಷಯಗಳಲ್ಲಿ ಕರ್ತನೆ ಪ್ರತಿಫಲವನ್ನು ಹೊಂದದೆ ನಷ್ಟಗಳಲ್ಲಿಯೂ ವೇದನೆಗಳಲ್ಲಿಯೂ ದುಃಖದಲ್ಲಿಯೂ ಇದ್ದಾರೋ ಅದರೆಲ್ಲದರಲ್ಲೂ ಕರ್ತನೆ ಆಶೀರ್ವಾದಗಳನ್ನು ಹೊಂದುವಂತೆ, ಎರಡರಷ್ಟು ಮೇಲುಗಳನ್ನು ಹೊಂದುವಂತೆ, ಈಗಿನ ಆಶೀರ್ವಾದದೊಟ್ಟಿಗೆ ಕಳೆದುಕೊಂಡ ಆಶೀರ್ವಾದಗಳನ್ನು ಅನೇಕ ಪಟ್ಟಾಗಿ ಕರಗಳಲ್ಲಿ ಅಪ್ಪ ಹೊಂದಿ ಸಂತೋಷವಾಗಿ ಜೀವಿಸುವಂತೆ ನಿನ್ನ ವಿಷಯಗಳನ್ನು ಬದಲಾಯಿಸು, ಅಭಿವೃದ್ಧಿಯನ್ನುಂಟು ಮಾಡು, ಆಶೀರ್ವದಿಸು ಕರ್ತ. ನಿನ್ನ ಮಕ್ಕಳು ಇನ್ನು ಮುಂದೆ ದುಃಖಿಸದೇ ಇರುವಂತೆ, ಇನ್ನು ಮುಂದೆ ಅಪ್ಪ ಬೇಸರದಲ್ಲೂ ನಿರಾಸೆಯಲ್ಲೂ ಜೀವಿಸದೇ ಇರುವಂತೆ ಸಕಲ ಸಂಪೂರ್ಣತೆಯನ್ನು ಅನುಗ್ರಹಿಸು. ಒಂದೇ ಒಂದು ಕೊರತೆ ಕೂಡ ಇರಬಾರದು. ಪರಿಪೂರ್ಣವಾಗಿ ಆಶೀರ್ವದಿಸಿ ಅಭಿವೃದ್ಧಿಯಲ್ಲಿಯೂ ಮೇಲುಗಳಲ್ಲೂ ಅಪ್ಪ ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಅರ್ಥಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಹಾತ್ಮನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.